ಅಯ್ಯೋ ರಾವ ಹೋಗತ್ತೆ ಚಿಂದಿ ರೋಡು ಗುರು. ಬರುವಾಗ ಹತ್ತುತ್ತ ಗುರು, ಹತ್ತುತ್ತ.
ಹತ್ತದ ಹತ್ತ ಹತ್ತಾಗೇನಿಲ್ಲ.
ಆಮೇಲೆ ಹೋಗ್ಬಿಟ್ಟು ತಗ್ಲಾಕಬಿಟ್ಟು ಆಮೇಲೆ ರಿಸರ್ವ್ ಸೆಂಟರ್ಗೆ ಫೋನ್ ಮಾಡ್ಬಿಟ್ಟು ಸಾರ್ ಬನ್ನಿ ಒಂದ್ಸಲ ತಗ್ಲಾಕಬಿಟ್ಟಿದೀವಿ ನಿಮ್ಮ ಕಾಂತಾರ ಕಾಡಲ್ಲಿ ಬಂದು ಎಳ್ಕೋಗಿ, ಹಂಗೆ ಆಗ್ಬಾರ್ದು. ಇಷ್ಟೇ ಗುರು, ಬಂದ್ಬಿಡ್ತು
ಹ್ಞೂ,
ನೋಡಿ, ತೋರಿಸ್ತಾ ಇದೆ ಸ್ಕ್ರೀನಲ್ಲಿ ಕಾಂತಾರ ಶೂಟಿಂಗ್ ಆಗಿರೋ ಜಾಗ ಅಂತ, ಕಾಡು ಬೆಟ್ಟು ಕಾಂತಾರ ಶೂಟಿಂಗ್ ಸ್ಪಾಟ್ ಅಂತ.
ಹೇಳಿಲ್ಲ ಕೆಳಗೆ ಅಲ್ಲಿ ಬರ್ತದೇನೋ.
ಹಂಡ್ರೆಡ್ ಪರ್ಸೆಂಟ್ ಇದೇ ಜಾಗನೇ ಶೂಟಿಂಗ್ ಆಗಿರೋದು, ಅದರಲ್ಲೇ ಒಂದು ಡೌಟ್ ಇಲ್ಲ, ಗೊತ್ತಾಗ್ತದೆ ಇಲ್ಲ. ಈ ಸೆಟ್ಗೆ ಬಳಸಿರೋ ಪದಾರ್ಥಗಳು ಬಿದ್ದೈತೆ, ಜೊತೆಗೆ ಹಂಚು ಪೀಸು ಅದು ಇದು ಅಂತ ಬಿದ್ದವೆ. ನಾನೂರು ಕೋಟಿ ಸಾವಿರ ಕೋಟಿ ಅಂತ ಆ ಜಾಗದ ಬಗ್ಗೆ ಮತ್ತೆ ಆ ಹೀರೋ ಬಗ್ಗೆ ಫುಲ್ ಬಿಲ್ಡಪ್ ಕೊಟ್ಟಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಬನ್ನಿ ಇವಾಗ ಆ ಜಾಗನೇ ತೋರಿಸ್ಬಿಡ್ತೀನಿ. ಕಾಂತಾರ ಕಾಡಿನ ಅನ್ವೇಷಣೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಗಂದ್ರೆ ಕಾಂತಾರ ಸಿನಿಮಾದ ಶೂಟಿಂಗ್ ಆಗಿತ್ತು ನೋಡಿ, ಆ ಸ್ಪಾಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಾಂತಾರ ಅನ್ನೋ ಜಾಗ ಇಲ್ಲ, ಕಾಂತಾರ ಸಿನಿಮಾನ ಶೂಟಿಂಗ್ ಮಾಡಿದಾರಲ್ಲ ಆ ಜಾಗಕ್ಕೆ ನಿಮ್ಮನ್ನೆಲ್ಲರನ್ನು ಕರ್ಕೊಂಡು ಹೋಗ್ತೀನಿ. ನಿಜವಾಗ್ಲೂ ಈ ಜಾಗ, ಈ ರೋಡೆಲ್ಲ ನೋಡಿದ್ರೆ ನಮ್ಗೆ ನಿಮ್ಗೆ ಆಶ್ಚರ್ಯ ಆಗೋದಂತೂ ಖಂಡಿತ. ಆ ತರದೊಂದು ಇಂಟೀರಿಯರ್ ಜಾಗ ಮತ್ತೆ ಇಂಟ್ರೆಸ್ಟಿಂಗ್ ಜಾಗ ನೀವೇ ನೋಡ್ತಾ ಇದ್ರ ನೋಡಿ. ಮೊದಲು ದೊಡ್ಡ ರೋಡ್ ಇತ್ತು, ಆಮೇಲೆ ಸ್ವಲ್ಪ ಸಣ್ಣ ರೋಡ್ ಆಯ್ತು. ಮುಂದೆ ಹೋಗ್ತಾ ಹೋಗ್ತಾ ಯಾವ ರೀತಿ ಎಲ್ಲ ರೋಡ್ಗಳೆಲ್ಲ ಸಿಗುತ್ತೆ ಅಂತ ನೋಡ್ತೀರಾ. ಇವಾಗ ನಾವು ಹೋಗ್ತಾ ಇರೋ ಜಾಗ ಎಲ್ಲಿ ಬರೋದು ಅಂತಂದ್ರೆ ಉಡುಪಿ ಡಿಸ್ಟಿಕ್ ಕುಂದಾಪುರ ತಾಲೂಕು ಕೆರಾಡಿ ಹತ್ರ ಕಾಡು ಬೆಟ್ಟು ಅನ್ನೋ ಜಾಗಕ್ಕೆ ಹೋಗ್ತಾ ಇದೀವಿ. ಈ ಶೂಟಿಂಗ್ ಸ್ಪಾಟ್ ಕಾಡಲ್ಲಿ ಇದೆಯಾ ಊರಲ್ಲಿ ಇದೆಯಾ ಏನು ಗೊತ್ತಿಲ್ಲ. ಈ ಜಾಗಕ್ಕೆ ನಾವೆಲ್ಲ ಹೋಗ್ಬೋದಾ ಅಂತಾನೂ ಗೊತ್ತಿಲ್ಲ. ಸೊ ಮ್ಯಾಪಲ್ಲಿ ಸರ್ಚ್ ಮಾಡಿದ ತಕ್ಷಣ ಕಾಂತಾರ ಶೂಟಿಂಗ್ ಸ್ಪಾಟ್ ಅಂತಾನೆ ಮಾರ್ಕ್ ಆಗಿದೆ. ಸೊ ಆ ಜಾಗಕ್ಕೆ ಮ್ಯಾಪ್ ಹಾಕೊಂಡು ಜೈ ಶ್ರೀರಾಮ್ ಅಂತ ನುಗ್ತಾ ಇದೀವಿ. ಮೂರ್ ಜನ ಸ್ನೇಹಿತರು ಮೂರು ಬಿಟ್ಟು ಮಧ್ಯರಾತ್ರಿಲಿ ಊರ್ ಬಿಟ್ಟು ಬಂದಿದೀವಿ. ನಾನು ಮೂರು ಬಿಟ್ಟು ಅಂದಿದ್ದು ನೀವು ತಿಳ್ಕೊಳ್ಳೋ ತರ ಅರ್ಥ ಅಲ್ಲ. ಸೊ ಮೂರು ಬಿಟ್ಟು ಅಂದಿದ್ದು ಒಂದು ಊರು, ಕೆಲಸ ಮತ್ತೆ ಮನೆ. ಸೊ ಈ ಮೂರು ಬಿಟ್ಬಿಟ್ಟು ರೋಡ್ ಟ್ರಿಪ್ ಮಾಡ್ತಾ ಇದೀವಿ. ಸೊ ಅದನ್ನ ಮಾತ್ರ ಹೇಳಿದ್ದು, ನೀವು ಬೇರೆ ಅರ್ಥ ಮಾತ್ರ ತಿಳ್ಕೊಬೇಡಿ. ನಮ್ಮ ಅರ್ಥ ಇದೆ, ಭಯಂಕರ ಜವಾಬ್ದಾರಿ ಮನುಷ್ಯರುಗಳು ನಾವು ಮೂರ್ ಜನನು. ಅವಾಗವಾಗ ಜವಾಬ್ದಾರಿಗಳಿಗೆ ಸ್ವಲ್ಪ ಬೀಗ ಹಾಕ್ಬಿಟ್ಟು ಈ ತರ ಊರ್ ಸುತ್ತಕ್ಕೆಲ್ಲ ಬರ್ತಾ ಇರ್ತೀವಿ ಅಷ್ಟೇ. ನಮ್ ಕತೆ ಹಂಗಿರ್ಲಿ, ನಾವು ಭೂಮಿ, ಆಕಾಶ, ನೀರು ಈ ಮೂರ್ ಜಾಗನೂ ಬಿಟ್ಟಿಲ್ಲ, ಎಲ್ಲ ಕಡೆ ಸುತ್ತಬಿಟ್ಟಿದೀವಿ. ಬನ್ನಿ ಮೊದಲು ಕಾಂತಾರ ಕಾಡಿನ ಅನ್ವೇಷಣೆ ಮಾಡವ. ಕಾಂತಾರ ಪದದ ಅರ್ಥ ದಟ್ಟವಾದ ಕಾಡು ಅಥವಾ ಅರಣ್ಯ ಅಂತೆ. ಹೋಗ್ತಾ ಇರೋ ರಸ್ತೆನೆ ನೋಡಿ ಈ ರೀತಿ ಇದೆ. ಇನ್ನ ಹೋಗೋ ಜಾಗ ಯಾವ ರೀತಿ ಇರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಾನು ಅದೇ ಕ್ಯೂರಿಯಾಸಿಟಿಲೇ ಇದ್ದೀನಿ. ರೋಡ್ ಟ್ರಿಪ್ ನ ಒಂದು ಎಕ್ಸ್ಪ್ರೆಸ್ ಹೈವೇಲ್ ಮಾಡಬೇಕು, ಇಲ್ಲ ಅಂದ್ರೆ ಈ ತರದ ರೋಡಲ್ಲಿ ಮಾಡಬೇಕು. ಸಕ್ಕದಾಗೈತೆ ರೋಡ್ ಮಾತ್ರ. ನೀ ಲೆಫ್ಟ್ಗೆ ಹೋಗೋರು, ಓಡಿ ಲೆಫ್ಟ್, ಓಡಿ ಲೆಫ್ಟ್, ಓಡಿ ಲೆಫ್ಟ್. ಎಲ್ಲೆಲ್ಲಿಂದನೋ ಬತ್ತೈತೆ. ಕಾಂತಾರ ಕಾಡು ಹುಡ್ಕೊಂಡು ಹೋಯ್ತಾ ಇದೀವಿ ಶೂಟಿಂಗ್ಗೆ, ಕಾಂತಾರ ಟು ಶೂಟಿಂಗಿಗೆ.
ಪಂಜುರ್ಲಿ ಹುಡುಗ ಹೋಯ್ತಾ
ಪಂಜುರ್ಲಿ ದೈವವನ್ನ ಹುಡ್ಕೊಂಡು ಹೋಗ್ತಾ ಇದೀವಿ ಕೈ ಮುಗಿದು ಬರಕ್ಕೆ. ಇನ್ನೇನು ಹತ್ತತ್ರ ಬಂದ್ಬಿಟ್ವಿ, ಲೆಫ್ಟಿಗೆ ತಗೋತಾ ಇದ್ವಿ. ಯಾವುದೋ ಕಾಂಕ್ರೀಟ್ ರೋಡ್ ಇದೆ. ನಿಜವಾಗ್ಲೂ ಇಲ್ಲಿಂದ ಹೋಗ್ಬೋದಾ, ಇದು ಯಾವ್ದಾರ ಪ್ರೈವೇಟ್ ಪ್ರಾಪರ್ಟಿನ ಏನು ಅಂತನೂ ಐಡಿಯಾ ಇಲ್ಲ. ಯಾರೂ ನಮ್ಮನ್ನು ತಡೆದಿಲ್ಲ. ಸೊ ಹಂಗಾಗಿ ಹೋಗ್ತಾ ಇದೀವಿ. ನೋಡೋ ಬನ್ನಿ, ಎಲ್ಲ ದೇವ್ರಿಗೆ ಬಿಟ್ಬಿಡುವ, ದೈವಕ್ಕೆ ಬಿಟ್ಬಿಡುವ. ಕರೆಕ್ಟಾಗಿ ಕಾಂತಾರ ಸಿನಿಮಾ ಶೂಟಿಂಗ್ ಎಲ್ಲಿ ನಡೀತು ಸದ್ಯಕ್ಕೆ ಅಲ್ಲಿಗೆ ಬಂದಿದ್ವಿ. ಸಕ್ಕದಾಗೈತೆ ಮತ್ತೆ ರೋಡ್ ಬರಕ್ಕೆ ಬೈಂದೂರಿಂದ ಈ ಜಾಗಕ್ಕೆ. ಸೊ ನೋಡವ, ಶೂಟಿಂಗ್ ಸ್ಪಾಟ್ ಹತ್ರ ಹೋಗವ, ಹೆಂಗೈತೆ ಅಂತ ನೋಡವ. ಏನಾರ ಪಳೆ ಉಳಿಕೆಗಳು ಏನಾರ ಇತ್ತು ಅಂದ್ರೆ ನೋಡ್ಕೊಂಡು ಬರವ. ಸೊ ರೋಡ್ ಮಾತ್ರ ಸಕ್ಕದಾಗೈತೆ, ಗಾಡಿ ಓಡ್ಸಕ್ ಮಾತ್ರ ಅಲ್ಟಿಮೇಟ್ ಜಾಗ. ಹೆಂಗಿತ್ತು ಗುರು, ಮಜಾ ಬಂತ ಗುರು ಗಾಡಿ ಓಡ್ಸಕ್ಕೆ?
ಡ್ರೈವರ್ಗಳಿಗೆ ಹಿಂಗಿರ್ಬೇಕು, ಹೊಸ ಹೊಸ ಥರ ರೋಡ್ಗಳು.
ಹಿಂಗಿರ್ಬೇಕು ರೋಡ್ಗಳು. ಸೊ ಇನ್ನೇನ್ ಬಂತು ನಿಜವಾಗ್ಲೂ ಕಾಡು ಬೆಟ್ಟು ಅನ್ನೋ ಜಾಗ ಇದು, ಹಂಗೆ ಐತೆ ಕೆರಾಡಿ ಕಾಡುನೇ, ಕಾಂತಾರ ಕಾಡು. ಈ ಸಿನಿಮಾಗೋಸ್ಕರನೇ ರೋಡ್ ಮಾಡಿರಂಗ ಅವ್ರೆ, ಇನ್ಯಾರು ಜನ ಓಡಾಡಿಲ್ಲ ಅನ್ಸುತ್ತೆ ಇಲ್ಲಿ ಸಿನಿಮಾ ಆದ್ಮೇಲೆ, ಆ ರೇಂಜಲ್ಲಿ ಐತೆ ನೋಡಿ. ಆರ್ ಬಿ ಪಿನೋ ದಿಲ್ಕುಸ್, ಆರ್ ವಿನೋ ದಿಲ್ಕುಸ್, ನೀವು ದಿಲ್ಕುಸ್ ಆಗ್ಬಿಡಿ.
ಆಮೇಲೆ ಒಂದು ದಿಲ್ ಪಸಂದ್ ತಿಂದು ಬಿಡೋಣ.
ಆಮೇಲೆ ಒಂದು ದಿಲ್ ಪಸನ್ ಇಲ್ಲ, ಗೀ ರೋಸ್ಟ್. ಮಾಮ ಅಲ್ಲೇ ಅಲ್ಲೇ ಹೋಗ್ಬೇಕಿತ್ತು, ಅಲ್ಲೇ ಅಲ್ಲೇ ಹೋಗ್ಬೇಕಿತ್ತು.
ಹ್ಞೂ
ನೋಡಿ ನನಗೆ ಮುಂದೆ ಮುಂದೆ ಹೋಗಿ ಎಲ್ಲೂ ಇಲ್ಲ. ಆ್ಯಕ್ಚುಲಿ ಇದೇನೆ ಸ್ಪಾಟು, ಸಿನಿಮಾ ಶೂಟಿಂಗ್ ಆಗಿರೋ ಸ್ಪಾಟ್ ಇದೇನೆ. ಇಲ್ಲೇ ತಿರುಗಿಸ್ ಹಾಂ ಯೂಟರ್ನ್ ಗೊತ್ತಿಲ್ಲ ಅಂದ್ಬಿಟ್ರೆ
ಯೂಟರ್ನ್ ತಗೊಳ್ಳ.
ಹ್ಞೂ ಅಲ್ಲಿ ಮುಂದೆ ಮೇಲೆ ಹಚ್ಚು
ಇರೋ ಇರೋ ಹಾಂ ಯೂಟರ್ನ್ ತಗೋ, ಯೂಟರ್ನ್ ತಗೋ, ಅಲ್ಲ ಹತ್ಬಿಟ್ಟು ಹೋಗ್ಬೇಕು.
ಇಲ್ಲ, ಅಲ್ಲಿ ಎಲ್ಲ ಸೇಫ್.
ಸೊ ಇದೆಲ್ಲ ಸಿನಿಮಾ ಶೂಟಿಂಗ್ ಆಗಿದ್ದ ಜಾಗಗಳು. ಲೊಕೇಶನ್ ನೋಡಿ ತೋರಿಸ್ತಾ ಐತೆ. ಒಂಚೂರು ಮುಂದೆ ಬಂದ್ಬಿಟ್ವಿ, ರಿವರ್ಸ್ ತಗೋತಾ ಇದೀವಿ ಗಾಡಿನ. ಅಲ್ಲೇ ಕಾರ್ ನಿಲ್ಲಿಸ್ಬಿಟ್ಟು ಪಳೆ ಉಳಿಕೆ ಏನಾರ ಇತ್ತು ಅಂದರೆ ನೋಡ್ಕೊ ಬರವ.
ನೋಡ್ಕೊ ಬರವ, ಇಟ್ಕೊಂಡು ಬರವ.
ಹ್ಞೂ
ಮಾಮನ್ಗೋಸ್ಕರ ನಾವು
ಅದರಲ್ಲಿ ಮೂವಿಲಿ ಅವನು ಅದೇ ಮಚ್ಚಿ ಗಿಚ್ಚಿ ಮಾಡೋವನೊಬ್ಬ ಇರ್ತಾನಲ್ಲ, ಅವನ ಹೆಸರೇನು?
ಹಾಂ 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 ಇಲ್ಲಿ ಇಲ್ಲಿ
ಹೊಳಿಕೋಬೇಕೆ
ಹಾಂ ಹೋಗ್ಬೇಕು ಹೋಗ್ಬೇಕು.
ಗಂಡಸು ಓಡಾಡ ಎಲ್ಲ ಗಂಡಸರು ಓಡಾಡೋ ಜಾಗನೇ.
ಹೀಗೂ ಉಂಟೆ.
ರೋಡ್ ನೋಡಿ ಹೆಂಗೈತೆ ಅಂತ. ಶೂಟಿಂಗ್ ಸ್ಪಾಟ್ಗೆ ಹೋಗೋ ರೋಡ್ ಇದು.
ರೋಡ್ ಎಲ್ಲೋ ಐತೆ, ರೋಡ್ ನೋಡಿ ರೋಡ್ ನೋಡಿ ಅಂದ್ರೆ ರೋಡ್ ಎಲ್ಲೈತಪ್ಪ.
ರೋಡ್ ಇಲ್ಲ, ರೋಡ್ ಮಾಡವ್ರೆ, ರೋಡ್ ಅಂತೂ ಇಲ್ಲ. ಮ್ಯಾಪ್ ತೋರಿಸ್ತೈತೆ, ಅದಕ್ಕೆ ಹೋಯ್ತಾ ಇದ್ವಿ. ಇಲ್ಲೇ ಕಾಂತಾರ ಶೂಟಿಂಗ್ ಆಗಿದ್ದು. ಹತ್ತು ತಗುರು ಗಾಡಿ.
ಚೆನ್ನಾಗಿ ಹೇಳ್ದ.
ಸೊ ರೋಡ್ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೇನೆ, ಶೂಟಿಂಗ್ಗೋಸ್ಕರ ಮಾಡಿರೋ ರೋಡ್ ರೀತಿ ಇದೆ. ಸೊ ನೋಡವ, ಕಾಂತಾರ ಪಾರ್ಟ್ ಟೂ ಇಲ್ಲೇ ಆಗುತ್ತಾ ಅಂತ ನೋಡವ.
ಯಾಕೋ ಪಾರ್ಟ್ ತ್ರೀನೇ ತೋರ್ಸಂಗಿದ್ದೀರಾ?
ಪಾರ್ಟ್ ತ್ರೀನೇ ತೋರ್ಸಾಗೈತೆ ರೋಡ್ ಮಾತ್ರ. ಅಯ್ಯೋ ರಾವ ಹೋಗತ್ತೆ ಚಿಂದಿ ರೋಡು ಗುರು. ಬರುವಾಗ ಹತ್ತುತ್ತ ಗುರು, ಹತ್ತುತ್ತ.
ಹತ್ತದ ಹತ್ತಾಗೇನಿಲ್ಲ,
ಆಮೇಲೆ ಹೋಗ್ಬಿಟ್ಟು ತಗ್ಲಾಕಬಿಟ್ಟು ಆಮೇಲೆ ರಿಸರ್ವ್ ಸೆಂಟರ್ಗೆ ಫೋನ್ ಮಾಡ್ಬಿಟ್ಟು, ಸಾರ್ ಬನ್ನಿ ಒಂದ್ಸಲ ತಗ್ಲಾಕಬಿಟ್ಟಿದೀವಿ ನಿಮ್ಮ ಕಾಂತಾರ ಕಾಡಲ್ಲಿ ಬಂದು ಎಳ್ಕೋಗಿ, ಹಂಗೆ ಆಗ್ಬಾರ್ದು.
ಟೆಂಟ್ ಐತೆ, ಹಾಕೋ ಮನಿಕೋ, ಎಲ್ಲಿ ಸಿಗ್ತದೆ.
ಏಡಿ ಸಿಗುತ್ತೆ, ಸುಟ್ಟುಕೊಳ್ಳೋಣ.
ನೋಡಿ ಇದೇ ಮ್ಯಾಪು. ಆ್ಯಕ್ಚುಲಿ ಕಾಂತಾರ ಲೊಕೇಶನ್ ಆಗಿರೋದು ಇದೆ ಅಂತ ತೋರಿಸ್ತೈತೆ. ಸುಮ್ಮನೆ ಹಂಗೆ ನೋಡ್ಕೊಂಡು ಹೋಗವ. ಯಾವುದೋ ಮನೆ ಬೇರೆ ಐತೆ. ಇಷ್ಟೇ ಗುರು, ಬಂದ್ಬಿಡ್ತು
ಹ್ಞೂ
ನೋಡಿ, ತೋರಿಸ್ತಾ ಇದೆ ಸ್ಕ್ರೀನಲ್ಲಿ ಕಾಂತಾರ ಶೂಟಿಂಗ್ ಆಗಿರೋ ಜಾಗ ಅಂತ. ಕಾಡು ಬಿಟ್ಟು ಕಾಂತಾರ ಶೂಟಿಂಗ್ ಸ್ಪಾಟ್ ಅಂತ.
ಹೇಳಿಲ್ಲ ಕೆಳಗೆ ಅಲ್ಲಿ ಬರ್ತದೇನ.
ಸಾಕ್ಬಿಡು, ಇನ್ನೇನು ಎಳಿತೀಯ?
ಹ್ಞೂ ಎರಡು ಮೂರು ನೋಟಿಫೈ ಆಗಂತ
ಯಾವುದೋ ಮನೆ ಐತೆ, ಸಾಕ್ಬಿಡು, ಜಾಸ್ತಿ ಯಾಕೋಯ್ತೀಯ?
ಇಲ್ಲ, ಅದು ಯಾವ್ದಾದ್ರು ಒಂದು ಒಂದು ಸ್ನ್ಯಾಪ್ ಆದರೂ ಬೇಕಲ್ಲ, ಇದೇ ಕರೆಕ್ಟ್, ಇದು ಸಿಂಕ್ ಇದು ಜಾಗ, ಸಿಮಿಲರ್ ಜಾಗ ಅಂತ ಹೇಳ್ಕೊಳಕ್ಕೆ.
ಹ್ಞೂ ಏನು ಏನಿಲ್ಲ, ಸುಮ್ಮನೆ ಜಾಗ ಅಂತ ಏನಿಲ್ಲ.
ವಾಟರ್ ಬಾಟಲ್ ಬಿಟ್ಟೋಗಿರ್ತಾರೆ ಕುಡ್ದು.
ಇಲ್ವಾ?
ಯಾರು ಇಲ್ಲ, ಅಲ್ಲೊಬ್ರು ಕೂತಿದ್ರು. ತಗೋ ಇದು ಇಳಿಯವ. ನಾಯಿ ಐತೆ, ನಾಯಿ ಐತೆ.
ಏನಾರ ಕೇಳ್ತೀಯಾ?
ಕ್ರಾ ನೀ ಕಾರ್ ಕ್ರಾಸ್ ಮಾಡ್ಕೊ ಹೇಳ್ತೀನಿ.
ಏನಾರು ಕೇಳ್ತೀಯಾ ಅಂತ.
ಇದೇನೆ ಕಣ ತೋರಿಸಿದವ್ರ ಲೊಕೇಶನ್ ಇದೆಲ್ಲ.
ಅಲ್ಲ ಗುರು, ಯಾವ್ದಾರು ಒಂದು
ಅದು ಹಿಂದ್ಗಡೆ ಅವ್ರ ಇಲ್ಲಿ ನಾಯಿ ಐತೆ, ಇಲ್ಲಿ ನಿಲ್ಲಿಸ್ಬೇಡ.
ಇರಲಿ, ನಾ ಏನು ಮಾಡಲ್ಲ.
ಹಾಂ, ನನ್ನಲ್ಲಿ ಚೈನ್ ಬೇರೆ ಕಟ್ಟಲ್ಲ.
ತಿರುಗಿಸ್ಕೊಳತ್ತ ಅಲ್ಲಿ ಜಾಗ?
ಇಲ್ಲ ಇಲ್ಲೇ ಹೋಯ್ತದ ಬಾ.
ಇಲ್ಲ, ಇಲ್ಲಿ ಕಷ್ಟ, ಡೌನ್ ಐತಲ್ಲ ರಿವರ್ಸ್. ಒಂದ್ಸಲ ಓ ಅಂತ ಕಿರ್ಚಾಕು. ಇದೇ ಮನೆನಾ?
ಮನೆಗಳೆಲ್ಲ ಸೆಟ್ ಹಾಕಿದ್ದವರು.
ಚಿಕ್ಕಪ್ಪ ನೋಡ್ಕೊಳ್ಳ.
ಪಾಪ ಏನಿಲ್ಲಪ್ಪ.
ಸೊ ಇದೇ ನೋಡಿ ಕಾಂತಾರ ಶೂಟಿಂಗ್ ಆಗಿದ್ದ ಜಾಗ, ಕೆರಾಡಿ ಕಾಡು ಬೆಟ್ಟ ಅಂತ ಜಾಗ ಇದು. ಸೊ ಗೂಗಲ್ ಮ್ಯಾಪಲ್ಲಿ ಇದೇ ತೋರಿಸ್ತಾ ಇರೋದು. ಇಲ್ಲಿ ಮನೆ ಐತೆ, ಬಟ್ ಯಾರೂ ಇಲ್ಲ. ಸ್ಪಾಟ್ ಅಂತ ಇದೆ. ಸೊ ಯಾವುದೋ ಪಳೆ ಉಳಿಕೆ ಅಂತೂ ಇಲ್ಲ. ತುಂಬ ವರ್ಷ ಆಗೋಯ್ತಲ್ಲ, ಆಲ್ರೆಡಿ ಎರಡು ಮೂರು ವರ್ಷ ಆಗೋಯ್ತು ಶೂಟಿಂಗ್ ಆಗಿ. ಸೊ ಯಾವುದೋ ಪಳೆ ಉಳಿಕೆಗಳಂತೂ ಇಲ್ಲ. ಯಾರು ಇದ್ದರೆ ಮಾತಾಡ್ಸವ ಅಂದರೆ ಯಾರೋ ಒಳಗಡೆ ಹೋಗ್ಬಿಟ್ಟವ್ರೆ ಅನ್ಸುತ್ತೆ. ಯಾರೂ ಇಲ್ಲ ಮನೆಯಲ್ಲ. ನೋಡಿ ಎಂಥ ಜಾಗದಲ್ಲಿ ಮನೆ ಐತೆ. ಈ ಮನೆ ಹತ್ರ ಒಬ್ರು ವಯಸ್ಸಾದವ್ರು ಕೂತಿದ್ರು. ನಾವು ಬಂದ ತಕ್ಷಣ ಕಾರಿಂದ ಇಳಿಯೋದು ನೋಡ್ಬಿಟ್ಟು ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ರು. ಸೊ ಹಂಗಾದ್ಮೇಲೆ ಅವ್ರಿಗೆ ತೊಂದರೆ ಕೊಡೋದು ಸರಿ ಇಲ್ಲ ನಾವು. ಸೊ ಬನ್ನಿ, ನಮ್ಗೇನು ಕಾಣಿಸುತ್ತೆ ಅದನ್ನ ನೋಡ್ಕೊಂಡು ಹೋಗವ. ಸಿನಿಮಾನೇ ನೋಡಾಯ್ತು, ಲೊಕೇಶನ್ ನೋಡೋದ್ರಲ್ಲಿ ಏನೈತಲ್ವಾ. ಇಲ್ಲಿ ಪಳೆ ಉಳಿಕೆ ಐತೋ ಇಲ್ವೋ ಗೊತ್ತಿಲ್ಲ ಕಾಂತಾರ ಸಿನಿಮಾದ್ದು. ಆದರೆ ಬಂದ್ವಲ್ಲ ರೋಡ್ ಮಾತ್ರ ಟಾಪ್ ಕ್ಲಾಸ್, ಸಖತ್ ಮಜಾ ಕೊಟ್ಬಿಡ್ತು. ಈ ಎಕ್ಸ್ಪ್ರೆಸ್ ಅಲ್ಲಿ ನೂರು ಕಿಲೋಮೀಟರ್ ನೂರೈವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋದ್ರೆ ಈ ಮಜಾ ಕೊಡಲಿಲ್ಲ, ಅಷ್ಟೊಂದು ಮಜಾ ಕೊಟ್ಬಿಡ್ತು. ರೋಡ್ ನೋಡಿ ಫುಲ್ ಅಪ್ಪು, ಈ ಕಡೆ ಫುಲ್ ಡೌನು. ಗೂಗಲ್ ಲೊಕೇಶನಲ್ಲೂ ಐತೆ ಕಾಂತಾರ ಶೂಟಿಂಗ್ ಸ್ಪಾಟ್ ಅಂತ. ಸೊ ಯಾರು ಬಂದರೆ ಪ್ರಕೃತಿ ಉಳಿಸಿ, ಅದು ಇದು ತಂದು ಬಿಸಾಕ್ಬಿಡಿ ಅಷ್ಟೇ.
ಮರದ ಕೆಳಗೆ ಬಂದ ತಕ್ಷಣ ಟೆಂಪ್ರೇಚರ್ ಚೇಂಜ್ ಆಗಿಬಿಡುತ್ತೆ. ಮರ ಇಲ್ಲ ಅನ್ನೋ ಜಾಗದಲ್ಲಿ ಫುಲ್ ಕಾವು. ಸಕ್ಕ ಜಾಗ.
ಈ ಜಾಗಕ್ಕೆ ಬಂದು ನನಗೆ ಒಂದು ಮನವರಿಕೆ ಆದ ವಿಷಯ ಏನಂತಂದ್ರೆ, ಕಾಂತಾರ ಅನ್ನೋ ಅದ್ಭುತ ಕಾವ್ಯ ಕತೆ ಈ ಜಾಗದಲ್ಲಿ ಮಾತ್ರ ಹುಟ್ಟಕ್ ಸಾಧ್ಯ ಅಂತ. ನೆಕ್ಸ್ಟ್ ಬರೋದು ಕಾಂತಾರ ಟೂ ಅಲ್ಲ, ಚಾಪ್ಟರ್ ಒನ್ ಅಂತ. Kantara chapter one. So reverse story ಇರುತ್ತೆ.
ಕಾಡೋ ನಾಡೋ ಏನು ಹೇಳಂಗಿಲ್ಲ, ಜಾಗ ಮಾತ್ರ ಚೆನ್ನಾಗೈತೆ, ನೋಡ್ಕೋಬೇಕಷ್ಟೆ. ಯಾವುದೋ ಮುಂದೆ ಮನೆಗಳು ಕಾಣಿಸ್ತೈತೆ, ಭಾಳ ಮನೆಗಳು. ಇದೇನು ಪ್ರೈವೇಟ್ ಪ್ರಾಪರ್ಟಿನ ಏನು ಅಂತ ಗೊತ್ತಿಲ್ಲ, ಸುಮ್ಮನೆ ನುಗ್ತಾಯಿನಿ ನೋಡ್ಕೊ ಬರವ ಅಂತ. ಏನಾರ ಸಿಗ್ತಾಯ್ತಾ ಅಂತ ನೋಡ್ತಾಯಿನಿ. ಹಂಡ್ರೆಡ್ ಪರ್ಸೆಂಟ್ ಇದೇ ಜಾಗನೇ ಶೂಟಿಂಗ್ ಆಗಿರೋದು, ಅದರಲ್ಲೇ ಒಂದು ಡೌಟ್ ಇಲ್ಲ, ಗೊತ್ತಾಗ್ತದೆ ಇಲ್ಲ. ಈ ಸೆಟ್ಗೆ ಬಳಸಿರೋ ಪದಾರ್ಥಗಳು ಬಿದ್ದೈತೆ, ಜೊತೆಗೆ ಹಂಚು ಪೀಸು ಅದು ಇದು ಅಂತ ಬಿದ್ದವೆ, ಪ್ಲಾಸ್ಟಿಕ್ ಪೇಪರ್ಗಳು ಇವೆಲ್ಲ. ಸೀನರಿ ನೋಡಿ ಮಾತ್ರ ಸಖತ್ತೈತೆ.
ಸೊ ನಾನು ಏನೋ ಹುಚ್ಚೆತ್ಕೊಂಡು ಬಂದಿದ್ದೀನಿ ಅಂತ ದಯವಿಟ್ಟು ನೀವು ಬರಕ್ಕೆ ಹೋಗ್ಬಿಡಿ. ಈ ಜಾಗಕ್ಕೆಲ್ಲ ಅಕ್ಕಪಕ್ಕ ಬಂದರೆ, ಸೊ ಇಲ್ಲಿ ಬಂದರೆ ಖಂಡಿತ ಯಾರೂ ಇರಲ್ಲ ಮತ್ತು ಏನೂ ಇರಲ್ಲ. ಸೊ ಒಳ್ಳೇದು ಅಲ್ಲ ಬರೋದು, ಇದೆಲ್ಲ ಪ್ರೈವೇಟ್ ಪ್ರಾಪರ್ಟಿ ಇರ್ಬೋದು. ಜೊತೆಗೆ ಮಳೆಗಾಲದಲ್ಲಿ ಏನಾರು ಈ ಜಾಗಕ್ಕೆ ಬಂದ್ಬಿಟ್ರೆ ಖಂಡಿತ ನೀವೇ ನೋಡಿದ್ರಲ್ಲ ರೋಡು ತಗ್ಲಾಕೊಳ್ಳೋದಂತೂ ಹಂಡ್ರೆಡ್ ಪರ್ಸೆಂಟ್ ಫಿಕ್ಸು. ಮೂವಿಲಿ ಗದ್ದೆ ಬೈಲು ಹಳ್ಳ ಎಲ್ಲ ನೋಡಿದ್ರಲ್ಲ, ನೋಡಿ ಅಲ್ಲಿ ಮುಂದೆ ಕಾಣಿಸ್ತಾ ಇದೆ ಅದು. ಅಲ್ಲೆಲ್ಲ ಹೋಗಕ್ಕಾಗಲ್ಲ, ಮರದಲ್ಲಿ ಗೇಟ್ ರೀತಿ ಮಾಡ್ಬಿಟ್ಟಿದ್ದಾರೆ. ಇಲ್ಲೇ ನೋಡ್ಬೋದು ನೀವು ಸೆಟ್ಟಿಗೆ ಬಳಸಿದ ಮರದ ಪೀಸ್ಗಳು ಇವೆಲ್ಲ ಬಿದ್ದಿದೆ. ನೀನೇನು ದೊಡ್ಡ ಪುಡಂಗ, ನೀನೇ ಹೋಗಿ ನೋಡಿದ್ಯಾ, ನಾವು ಹೋಗ್ತೀವಿ ಅಂತ ಹೋದ್ರೆ ಸೊ ಇವಾಗ ಏನೈತೆ ಇಷ್ಟನ್ನೇ ಕಾಣಿಸೋದು. ಹಳೆ ಪಳೆ ರಟ್ಟನ್ ಪೀಸು ಮರದ ಪೀಸ್ ಬಿದ್ದಿರುತ್ತೆ, ಅದನ್ನ ನೋಡ್ಕೊಂಡ್ ಬರ್ಬೇಕಾಗತ್ತೆ. ಜನ ಅಂತೂ ಯಾರೂ ಸಿಗಲ್ಲ.
ಸೊ ಜಾಸ್ತಿ ಹೊತ್ತಿರಬಾರ್ದು ಈ ಜಾಗದಲ್ಲಿ, ಕಾಡು ಪ್ರಾಣಿಗಳಿರ್ಬೋದು ಇಲ್ಲ ಕಾಡಂದಿನೇ ಇರ್ಬೋದು, ಬಂದು ಗುದ್ದುತ್ತು ಅಂದರೆ ತೊಡೆ ಸೀಳ್ಕೊಂಡು ಹೋಗ್ಬಿಡುತ್ತದು. ಒಂದು ಹೊಸ ಜಾಗ ನೋಡಂಗೆ ಆಯಿತು. ಹೇಗಿತ್ತಪ್ಪ? ಏನು ಕಾಣಿಸ್ತಾ ಇಲ್ವಾ?
ಏನೇನೋ ಕಾಣಿಸ್ತೈತೆ.
ಏನೇನೋ ಕಾಣಿಸ್ತೈತೆ. ಬೇರೆ ದೇವರು ಏನು ಕಾಣಿಸ್ತಿಲ್ವಾ ನಿಮ್ಗೂ?
ಏ ಕಾಣಿಸ್ತೈತೆ, ಕಾಣಿಸಕ್ಕೆ ನಂಗೆ ಮರ ಹಲಸಿನ ಹಣ್ಣು ಎಲ್ಲ ಕಾಣಿಸ್ತೈತೆ.
ಎಲ್ಲ ಕಾಣಿಸ್ತೈತಾ?
ಓ
ಕಿತ್ಕೋಗವ ಅಳಸ್ತಣ್ಣ?
ಬೇಡ, ಕಂಡವರದ್ದು ಕಂಡವರದ್ದು ಕಕ್ಕೆ
ಬೇಡ, ಹೇಳ್ಬೇಕು, ಕಂಡವ್ರದ್ದು ಕಕ್ಕ ಸಮಾನ, ನಾವು ಮುಟ್ಟಲ್ಲ,
ಇಲ್ಲ ಇಲ್ಲ ಹ್ಞೂ ಬೇಡ
ನಾವು ಬೇಡ. ಅದು ಕಾಂತಾರ ಕಾಡಲ್ಲಂತೂ ಬೇಡ.
ಬೇಡ. ಆದ್ರೆ ನಮ್ಮ ಮೋಟು ಮಾಮ ಏನು ಮಾಡ್ತಾನೆ ಅನ್ನೋದೇ ಡೌಟು ನನಗೆ.
ಮೋಟು ಪತ್ಲು. ಸೊ ಕಾಂತಾರ ಶೂಟಿಂಗ್ ಆಗಿದ್ದ ಜಾಗ ನೋಡಾಯ್ತು. ಯಾರನ್ನ ಮಾತಾಡ್ಸೋ ಅಂದರೆ ಯಾರೂ ಸಿಕ್ಕಲಿಲ್ಲ. ಇರಲಿ ಪರವಾಗಿಲ್ಲ, ಒಂದೊಂದ್ಸಲಿ ಬಂದಾಗ ರಿಷಬ್ ಶೆಟ್ಟರೆ ಸಿಕ್ಬೋದು, ಯಾರಿಗೆ ಗೊತ್ತು. ಕಾಂತಾರ ಟು ಶೂಟಿಂಗಲ್ಲಿ ಅವಾಗ ಮಾತಾಡ್ಸ್ಕೊಳವ. ಬನ್ನಿ ಹೋಗವ.
ಜೂಮ್ ಜೂಮ್.